ಮಾಡಿರುವಂತ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಮೈಕ್ರೋ ಫೈನಾನ್ಸ್ ಕುಮ್ಮಕ್ಕು ಕೊಡ್ತಾ ಇರುವಂತ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರಿಸರ್ವ್ ಬ್ಯಾಂಕ್ ಮುಂದೆ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ಹೋರಾಟಕ್ಕೆ ಬೇಕೇ ಬೇಕು. ಏನೇ ಬರಲಿ, ಯಾರೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ರೈತ ಹೋರಾಟಕ್ಕೆ ಬೇಕೇ ಬೇಕು. ಏನೇ ಬರಲಿ, ಯಾರೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ನಮ್ಮ ಶಿಡ್ಲಘಟ್ಟ ತಾಲೂಕಿಂದ ಜಿಲ್ಲಾ ಉಪಾಧ್ಯಕ್ಷರಾದಂಥ TK Arun Kumar ಹಾಗೂ ಚಿಂತಾಡಬಿ ಮಾರುತಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ನಾವು
ಹೆಸರು?
ಮಾರುತಿ.
ಆಯ್ತು.
ಆಮೇಲೆ ಶಿಡ್ಲಘಟ್ಟ ತಾಲೂಕು SM Raviprakash ಹಾಗೂ ಮಹಿಳಾ ಅಧ್ಯಕ್ಷರಾದಂಥ ಕವಿತಮ್ಮನವರು, ಹಾಗೆ ನಾರಾಯಣ ಸ್ವಾಮಿ, ಆಮೇಲೆ ನಾಗರಾಜು, ಕಾರ್ಯದರ್ಶಿ ಶಿಡ್ಲಘಟ್ಟ ತಾಲೂಕು ಕಾರ್ಯದರ್ಶಿ ಶ್ರೀಧರು, ಆಮೇಲೆ ಎಲ್ಲ ರೈತ ಮುಖಂಡರು ಭಾಗವಹಿಸಿ. ಬಂಧುಗಳೇ, ಏನಿವತ್ತು ಜನವರಿ 29ನೇ ತಾರೀಕು ಬೆಂಗಳೂರಿನ ರಿಸರ್ವ್ ಬ್ಯಾಂಕ್ ಮುಂದೆ ಬೃಹತ್ ಹೋರಾಟವನ್ನು ರಾಜ್ಯ ಸಮಿತಿ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾ ಇದೀವಿ. ಇದರ ಉದ್ದೇಶ ಒಂದೇ, ಏನಿವತ್ತು ಮೈಕ್ರೋ ಫೈನಾನ್ಸ್ ಕುಮ್ಮಕ್ಕು ಕೊಡ್ತಾ ಇರುವಂಥ ರಾಜ್ಯ ಸರ್ಕಾರದ ವಿರುದ್ಧ ಹಾಗೂ ಏನಿವತ್ತು ನಬಾರ್ಡಿಂದ ನಮ್ಗೆ ಕೊಡಬೇಕಾದಂಥ 58% ಕಡಿತ ಮಾಡಿದೆ ಕೇಂದ್ರ ಸರ್ಕಾರ, ಅದರ ವಿರುದ್ಧವಾಗಿ ಇವತ್ತು ರಿಸರ್ವ್ ಬ್ಯಾಂಕ್ ಮುಂದೆ ಒಂದು ಹೆಚ್ಚಿನ ಬೃಹತ್ ಹೋರಾಟ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ವಿ.
ವಸತಿ ಶಾಲೆಗೆ ತನ್ನ ಬಳಿಯಲ್ಲಿ ವ್ಯವಸ್ಥೆ ಮಾಡಿದ ಶಾಸಕ ರವಿಕುಮಾರ್ ಹಾಗೂ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಅನು ಅಕ್ಕ ತಂಡದವರಿಗೆ ಅಭಿನಂದನೆಗಳನ್ನು ತಿಳಿಸಿದ ರಾಜಣ್ಣ ಅವರು ತಾಲೂಕಿನ ಯಾವುದಾದರೂ ಒಂದು ಶಾಲೆಯನ್ನು ಆಯ್ಕೆ ಮಾಡಿಕೊಡುವುದಾಗಿ ತಿಳಿಸಿದರು.
ಈ ಹೋರಾಟಕ್ಕೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಸಂಘದವರು, ಎಲ್ಲ ಪ್ರಗತಿಪರ ಹೋರಾಟಗಾರರು ಸೇರ್ತಾ ಇದ್ದಾರೆ. ಈ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ ಬಂಧುಗಳೇ.
ಈ ದಿನ ಬೆಂಗಳೂರಿನಲ್ಲಿ ಸ್ಟ್ರೈಕ್ ಮಾಡಲು ಹೋಗ್ತಾ ಇದ್ದೀವಿ. ಏನಪ್ಪ ಅಂತಂದ್ರೆ, ನಬಾರ್ಡಿಂದ, ಕೇಂದ್ರ ಸರ್ಕಾರದಿಂದ ನಮಗೆ ನಬಾರ್ಡ್ ಅವರು ಯಾವುದೇ ಬ್ಯಾಂಕ್ಗಳಿಗೆ, PLD ಬ್ಯಾಂಕ್ಗಳು ಹೋದ್ರೆ ಸೊಸೈಟಿಗಳಿಗಾಗಲಿ ಅಮೌಂಟ್ ಕೊಡ್ತಾ ಇದ್ರು. ಫಸ್ಟಿಂದ ಅಂದರೆ 52 ಕೋಟಿ ಕೊಡ್ತಾ ಇದ್ದಾನ, ಇವಾಗ ಅರ್ಧಂಬರ್ಧ ಅಂದರೆ 22, 23 ಕೋಟಿ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ರೈತರಿಗೆ ಯಾರು ಸಾಲ ಕೊಡಲು ಮತ್ತೆ ಯಾವುದನ್ನೇ ಸಬ್ಸಿಡಿಗಳು ಕೊಡಲು ಅನುಕೂಲ ಆಗ್ತಾ ಇಲ್ಲ. ರೈತರಿಗೆ ಯಾವುದೇ ಪ್ರಯೋಜನ ಇಲ್ದರ ಮಾಡ್ತಾ ಇದ್ದಾರೆ ಈ ಸರ್ಕಾರ ಬಂದಾಗ್ಲಿಂದ. ಆದ್ರಿಂದ ನಬಾರ್ಡ್ ಅವರು ಫಸ್ಟ್ ಏನ್ ಕೊಡ್ತಾ ಇದ್ದಾರೆ, ಅಮೌಂಟ್ ಕಳಿಸ್ಬೇಕು. ಮತ್ತೆ ರಾಜ್ಯ ಸರ್ಕಾರದಿಂದ ಫೈನಾನ್ಸ್ ಇವರಿಗೆ ಕುಮ್ಮಕ್ ನೀಡ್ಬಿಟ್ಟು ನಮಗೆ ಯಾವ ಬ್ಯಾಂಕ್ಗಳಲ್ಲಿ ಅಮೌಂಟ್ ಇಲ್ದಿರ ಮಾಡ್ತಾ ಇದ್ದಾರೆ. ಈ ಫೈನಾನ್ಸ್ ಅವ್ರು ಬಂದ್ಬಿಟ್ಟು ಒಂದಕ್ಕೆ ಎರಡು ಬಡ್ಡಿ ತೆಗೆದುಕೊಂಡು ಊರುಗಳಲ್ಲಿ ಹಾಳು ಮಾಡ್ತಾ ಇದ್ದಾರೆ. ರೈತರೆಲ್ಲನೂ ಮೈಕ್ರೋ ಫೈನಾನ್ಸ್ ಅವರು ಹೆಂಗಸರ ಹತ್ರ ಬರೋದು, ಅಮೌಂಟ್ ಕೊಡೋದು, ಒಂದಕ್ಕೆ ಎರಡು ವಾರ ವಾರ ಅಮೌಂಟ್ ಕಿತ್ಕೊಂಡು ಅವ್ರ ಕಷ್ಟ ಬಿರೋದು ಅಮೌಂಟ್ ಎಲ್ಲನೂ ಅಲ್ಲೇ ಸರೋಗ್ತಾ ಇದೆ. ಆದ್ರಿಂದ ರೈತರೆಲ್ಲನೂ ಜಾಸ್ತಿ ಕಷ್ಟದಲ್ಲಿದ್ದಾರೆ. ಹೆಂಗಸರೆಲ್ಲ ಮನೆಗಳು ಬಿಟ್ಟು ಗಂಡಸರಿಗೆ ಗಲಾಟೆಗಳು ಇದು ಮಾಡಿಕೊಂಡು ಹೆಂಗಸರು ಮನೆ ಬಿಡ್ತಾ ಇದ್ದಾರೆ. ಹಾಗೂ ಪ್ರಾಣಿಹಾನಿನೂ ಜಾಸ್ತಿ ನಡೀತಾ ಇದೆ. ಆದ್ದರಿಂದ ಅದರ ಬಗ್ಗೆ ಚಕಾರ ಎತ್ತಿ ಇವತ್ತು ಬೆಂಗಳೂರಲ್ಲಿ ಧರಣಿ ಮಾಡ್ತಾ ಇದೀವಿ. ಆ ಧರಣಿಗೆ ಶಿಡ್ಲಘಟ್ಟ ತಾಲೂಕಿನಿಂದ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಜಿಲ್ಲಾ ಕಮಿಟಿಯವರು ಎಲ್ಲನೂ ಹೋಗಿ ಆ ಧರಣಿಯಲ್ಲಿ ಸೇರ್ತಾ ಇದೀವಿ.
ಯಾಕೆ ಗೊತ್ತಾ ಅಂದ್ರೆ, ಯಾಕಂದ್ರೆ ಅವ್ರು ಬರೀ ನಮ್ಮ ಸಾಲದ ಮೇಲಲ್ಲ ಅವ್ರ ವಿಚಾರ. ನಬಾರ್ಡಿಂದ ಯಾಕೆ ಸಾಲ ನಿಮಗೆ ಇನ್ನು ಹೆಚ್ಚು ಮಂಜೂರು ಮಾಡಬಾರ್ದು ಅಂತ ಕೇಳ್ತಾರೆ ಅಂದ್ರೆ, ರೈತರು ಹೆಚ್ಚೆಚ್ಚು ಮೈಕ್ರೋ ಫೈನಾನ್ಸ್ ಸಿಗಬೇಕು, ಹೆಚ್ಚು.